ತಾರೀಕು ಮಂಗಳವಾರ, 25ನೇ ತಾರೀಕು ಮಂಗಳವಾರ ಏನು ಸಾಜನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಹಲ್ಲೆ ಆಗಿ ಸುಮಾರು 1 ಗಂಟೆ ಸಮಯದಲ್ಲಿ ಅದೇ ಗ್ರಾಮ ಪಂಚಾಯತಿ ಸದಸ್ಯ ವಾರ್ನಳ್ಳಿ ಯೋಗೇಶ್ ಅಂತ ಹಲ್ಲೆ ಮಾಡಿ, ಅವನು ಪ್ರೀ ಪ್ಲಾನ್ ಮಾಡಿ ಮೊದಲು ಹೋಗಿ ಕೈಲಿ ತಡಿತ ಮಾಡಿ, ನಂತರ ಮತ್ತೆ ಕಾರಲ್ಲಿ ಹೋಗಿ ಕಾರ್ಗೆ ಹೋಗ್ಬಿಟ್ಟು ಆ ಮಾರಕಾಸ್ತ್ರಗಳನ್ನ, ರಾಡು ಅದೇನೋ ಕಬ್ಬಿಣ ಸಂಬಂಧಪಟ್ಟಿದೆ ಮಾರಕಾಸ್ತ್ರಗಳನ್ನ ತಂದು ಮತ್ತೆ PDO ಮೇಲೆ ಹಲ್ಲೆ ಮಾಡೋಕ್ಕೆ ಸುಮಾರು 1 ಗಂಟೆ ಸಮಯದಲ್ಲಿ ಮಂಗಳವಾರ ಮಾಡ್ತಾನೆ. ಅದನ್ನ ಅಲ್ಲೇ ಇದ್ದಂಥ ಸಿಬ್ಬಂದಿಗಳು ಮತ್ತೆ ಸದಸ್ಯರುಗಳು ಕೆಲವರು ತಡೀತಾರೆ. ಇದೆಲ್ಲ ಪೂರ್ಣ CCTV footage ಅಲ್ಲಿ ರೆಕಾರ್ಡಿಂಗ್ ಆಗಿದೆ. ಈ 4:30 ಸಮಯದಲ್ಲಿ ಸಾಯಂಕಾಲ ಅವತ್ತೇ ಮಂಗಳವಾರನೇ PDO ಅವರು ದೂರನ್ನ ಕೊಡ್ತಾರೆ ಚನ್ನರಾಯಪಟ್ಟಣ ಗ್ರಾಮಾಂತರ ಸ್ಟೇಷನ್ಗೆ. DOSP ಆಗಲಿ, SP ಗಮನಕ್ಕೂ ಕೂಡ ಬರುತ್ತೆ. DOSP ಆಗಲಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ ದೂರನ್ನ ಸ್ವೀಕರಿಸಲ್ಲ. ಇದನ್ನ ಯಾವ್ದಾವ ರೀತಿ ನಾವು ರಾಜಿ ಮಾಡಿ ಬಗೆಹರಿಸೋಣ ಅಂತ ಫಸ್ಟ್ ಹೇಳ್ ಕಳಿಸ್ತಾರೆ. ಏನೇ ಮಾಡಿದ್ರು ಅವರು ಇಲ್ಲ, ಇದು ದೂರ ತಗೊಳ್ಳೇಬೇಕು, ದೂರ ತಗೊಳ್ಳೇಬೇಕು ಅಂತ ಎಷ್ಟೇ ಕೇಳ್ಕೊಂಡ್ರು ಮನವಿ ಮಾಡ್ಕೊಂಡ್ರು ದೂರನ್ನ ತಗೊಳ್ಳಲ್ಲ. ನೀವು ಬೇಕಿದ್ರೆ ಸ್ಟೇಷನ್ CCTV footages ತೆಗೆದ್ಬಿಟ್ಟು ನೋಡಿ ಬೇಕಿದ್ರೆ. 4:30 ಸಮಯದಲ್ಲಿ ಮಂಗಳವಾರ. ಮಾರನೇ ದಿನ ನಾನು ಗೊರೂರಲ್ಲಿ ನಗರಸಭೆದು 25, 26ನೇ ವರ್ಷದ ಆಯವ್ಯಯ ಒಂದು ಸಂಬಂಧಪಟ್ಟಂತ ಮೀಟಿಂಗ್ ಅಲ್ಲಿ ಭಾಗವಹಿಸುವ ಸಂಬಂಧದಲ್ಲಿ ನಮ್ಗೆ ವಿಷಯ ಗೊತ್ತಾಗುತ್ತೆ. ನಾನು ಅಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇದನ್ನ ಹೇಳ್ತೀನಿ. SP ಅವ್ರನ್ನು ಕೂಡ ಬೈತೀನಿ. ನೀನು ಅವಾಚ್ಯ ಬೈದಿಲ್ಲ, ಏಕವಚನ ಬೈದೆ ಅಷ್ಟು ಯಾರೇ ದೊಡ್ಡ ವಿಷಯ ಅಲ್ಲ, ಆಯ್ತಾ? ಕೆಲಸ ಮಾಡಲಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ಲಿ ಎಲ್ಲ ಬೈಲೇಬೇಕು. ಏನ್ ಈ ಮುಲಾಜಿಲ್ಲ ಅದರಲ್ಲಿ ಕೆಲಸ ಮಾಡಬೇಕು. ಈಗ ತಪ್ಪಿದ್ದಾಗ ತಪ್ಪು ಅಂತಾನೆ ಹೇಳ್ಬೇಕು, ಆಯ್ತಲ್ವಾ? ಅದಾದ ನಂತರ ಇಮಿಡಿಯೇಟ್ FIR ಮಾಡ್ತಾರೆ. 11:30 ಸಮಯದಲ್ಲಿ ನಾವು FIR ಮಾಡ್ತಾರೆ. ಗೊತ್ತಾಯ್ತು, ಪ್ರೆಸ್ ಮೀಟ್ ಯಾವ ಮಾಡ್ತೀನಿ ಅಂತ ಗೊತ್ತಾಗುತ್ತೆ. ಆಗ 11:30 ಸಮಯದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಈ ಅಲ್ಲ ಸಾರಿ, 11:30 ಸಮಯದಲ್ಲಿ FIR ಮಾಡ್ತಾರೆ. 11:30 FIR ಮಾಡ್ತಾರೆ. ಆ FIR ನ ಮಾಡಿದ ನಂತರ ಆ ಗ್ರಾಮ ಪಂಚಾಯತ್ ಸದಸ್ಯ ಏನು ಹಲ್ಲೆ ಮಾಡಿದಾನೆ ಅವನು ಕೂಡ ಬರ್ತಾನೆ. ಅವನು ಪ್ರತ್ಯೇಕವಾಗಿ ಇನ್ನೊಂದು ಕೌಂಟರ್ ಕೇಸ್ನ ಮಾಡ್ತಾನೆ. ಅದೇನು ಅಲ್ಲಿ ಸತ್ಯಾಂಶ ಇಲ್ಲ, ಆದ್ರೂ ಕೂಡ ಬೇಕು ಅಂತ ಕೌಂಟರ್ ಕೇಸ್ ಮಾಡ್ಕೊಂತಾರೆ. ಈ FIR ಅಲ್ಲಿ ಸೆಕ್ಷನ್ 132, ಸೆಕ್ಷನ್ 121/1, 352, 351/2, 351/3, 115/2, ಇಷ್ಟು ಸೆಕ್ಷನ್ಗಳನ್ನ ಹಾಕಿ ಗಂಭೀರ ಸ್ವರೂಪದ ಒಂದು ಪ್ರಕರಣ ಇದು. ಇಷ್ಟು ಸೆಕ್ಷನ್ಗಳನ್ನ ಹಾಕ್ತಾರೆ. ಇಲ್ಲಿ ಒಂದು ಗಮನಿಸಬೇಕಾಗಿರೋದು ನೀವು, ಸೆಕ್ಷನ್ 121/1 ಇದು ಕಾಗ್ನಿಸಬಲ್ ಒಫೆನ್ಸ್, ಅದು ನಾನ್ ಬೇಲಬಲ್ ಒಫೆನ್ಸ್. ಇದಕ್ಕೆ ಯಾರು ಬೇಲ್ ಕೊಡಬೇಕು? Magistrate of the first class. ಅದು 121/1. ಇಲ್ಲಿ ಏನು FIR ಇದೇ ಪೊಲೀಸ್ ಅಧಿಕಾರಿಗಳು FIR ಮಾಡಿದ ಸೆಕ್ಷನ್ ಹಾಕಿದ್ದಾರೆ. ಜೊತೆಗೆ ಸೆಕ್ಷನ್ 132, ಇಲ್ಲೂ ಕೂಡ ಇದು ಕಾಗ್ನಿಸಬಲ್ ಒಫೆನ್ಸೆ, ಇದು ನಾನ್ ಬೇಲಬಲ್ ಒಫೆನ್ಸೆ. ಇದಕ್ಕೂ ಕೂಡ ಬೇಲ್ ಯಾರಿಂದ? Any magistrate, bail has to be granted by any magistrate. ಇಲ್ಲಿ after the FIR has been filed, the accused is in the police station. ಸಾಯಂಕಾಲವರೆಗೂ ಅಲ್ಲೇ ಪೊಲೀಸ್ ಸ್ಟೇಷನ್ ಇರ್ತಾನೆ. ಮಾಜಿ MLC ಅವರಿಂದ ಫೋನ್ ಬರುತ್ತೆ, ಹೆಂಗಾರು ಮಾಡಿ ರಾಜಿ ಮಾಡಿ. 20-20 ಜನ ಮುಖಂಡರುಗಳು ಬರ್ತಾರೆ, ಸ್ಥಳೀಯವಾದ ಮುಖಂಡರುಗಳೆಲ್ಲ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ. ಈಗ ಇನ್ಸಿಡೆಂಟ್ ಆಗಿರೋದು ಸತ್ಯ, ಅದು ನಿಮ್ಮ CCTV footage ಅಲ್ಲಿ ಕಂಪ್ಲೀಟ್ ರೆಕಾರ್ಡ್ ಆಗಿದೆ. ಎಷ್ಟೊತ್ತಾದ್ರೂ ಕೂಡ ಅವನ್ನ ಅರೆಸ್ಟ್ ಮಾಡಲ್ಲ. ಮಾರನೇ ದಿನ ಆಗುತ್ತೆ. ಮಾರನೇ ದಿನ ಯಾವತ್ತು? ಗುರುವಾರ, that is yesterday, 27th March 27th. CO ಹತ್ರನೂ ಹೋಗಿ ಪ್ರತ್ಯೇಕವಾಗಿ ಏನು ರಾಜ್ಯ ಮಟ್ಟದ ಸಂಘ, ಅವರು PDOಗಳ ಗ್ರೇಡ್ ಬಿ ಗ್ರೇಡ್ ಸಂಘ ಮಾಡ್ಕೊಂಡಿದ್ದಾರೆ, ಅವರ ರೆಪ್ರೆಸೆಂಟ್.